ಆಗ್ತದೆ
ಇವ್ರು ಹೇಳುದ ಅಕೌಂಟಿಗೆ ಹೋಗಿ ಇಟ್ಟೆ ಇಟ್ಟಿರುತ್ತಂದ್ರೆ ಇಲ್ಲ ಒಂದ್ ನಿಮಿಷ ಹೇಳು.
ಇಟ್ಟಿರುತ್ತೆ.
ಅದನ್ನ ಇರ್ಲಿ ಒಂದು ಸಾಲ ನಾವೀಗ ಎರಡೂವರೆ ವರ್ಷದಿಂದ ಸಾಲ ತೆಗೆದು ಹದಿನೆಂಟರಿಂದ ಹತ್ತೊಂಬತ್ತು ಸಾವಿರ ರೂಪಾಯಿ ನಮ್ದು ಹೆಚ್ಚುವರಿ ಹೋಯ್ತು ಡ್ಯೂ ಹೆಂಗ್ ತೋರಿಸ್ತದೆ ಇವ್ರದ ಎಲ್ಲಿ ಹೋಯ್ತಾ ಹಣ ಹಾ.
ಹ್ಮ್ ಹೆಚ್ಚುವರಿ ಹೋಯ್ತಾ? ಹೆಚ್ಚು ಜಾಸ್ತಿ ಹೋಯ್ತಾ?
ನೂರ ತೊಂಬತ್ತೈದು ರೂಪಾಯಿ ಹೆಚ್ಚುವರಿ ಹೋಯ್ತು ನಂದು
ನಾನು ಆಗಳ ಅದನ್ನೇ ಹೇಳೋದು ಐವತ್ತೈದು ಸಾವಿರ ಕೊಟ್ಟಿದ್ದೆ ನಲವತ್ತೈದು ಸಾವಿರ ಕೊಟ್ಟು ಇಪ್ಪತ್ತು ಆರು ಎಪ್ಪತ್ಮೂರು ರೂಪಾಯಿ ಡ್ಯೂ ಅದು ಯಾಕೆ ಬರ್ತಂದ್ರೆ ನಾನು ಅದನ್ನೇ ಕೇಳಿದ್ದೆ ಅವಾಗ.
ಅಲ್ಲ ನಂದು ಮುನ್ನೂರ ಐವತ್ತು ರೂಪಾಯಿ ಡ್ಯೂ ಅಂದಲ್ಲಿ ಬಂತಲ್ಲ ಯಾಕೆ ಬಂತಲ್ಲ ಡ್ಯೂ ಹತ್ತು ವಾರ
ಸರ್, ನಿಮ್ಮ ನಿಮ್ಮ ಹೆಸರೆಂತ
ವಿಘ್ನೇಶ್.
ಕಟ್ಟದೇ ಇದ್ರೆ ಡ್ಯೂ ಬರೋ ಚಾನ್ಸ್ ಇಲ್ಲ ಅಲ್ಲಿ.
ನೋಡಿ ಇಲ್ಲ ಅರವತ್ತಾರು ರೂಪಾಯಿ ಬಡ್ಡಿ ಡ್ಯೂ ಅಂತ ಬಂದೆ ಬಡ್ಡಿ ಇಲ್ಲದಾಗೆ ಮಾಡ್ಲಿಕ್ಕೆ ಆಗಲ್ಲ ನೀವು ಅದು ಒಂದೇ ವರ್ಷದ ಪಿ ಆರ್ ಕೆ ಮಾಡಬೇಕು ಆಯ್ತಾ ಒಂದೇ ವರ್ಷದ ಪಿ ಆರ್ ಕೆ ಮಾಡಿ ನಾಲ್ಕು ವಾರದಲ್ಲಿ ಅದನ್ನು ಕ್ಲೋಸ್ ಮಾಡಿ ಹ್ಮ್ ಇನ್ನು ನಿಮ್ಮ ಸಾಲ ಮೂರು ವರ್ಷದ ಅವಧಿ ಮೂರು ವರ್ಷದ ಅವಧಿ ಇದು ಮಾಡೋದು ಬೇಡ
ಕ್ಲೋಸ್ ಮಾಡ್ರು ಸ್ವಾಮಿ ಅದಕ್ಕೂ ಬಡ್ಡಿ ತಗೊಂಡು ತಕೊಂಡೇ ತಗೊಂತಾರೆ ಬಡ್ಡಿ ರಹಿತ ಬಡ್ಡಿ ಇಲ್ಲದೆ ಬಿ ಆರ್ ಕೆ ಕಟ್ಸ್ಕೊಂತೀರಿ ಅವ್ರ
ಒಂದೇ ಒಂದು ಅದಕ್ಕೆ ಒಂದ್ ಒಂದ್ ಮತ್ತೆ ಬಸವಣ್ಣ ಅಲ್ಲ ಅದನ್ನ ಏನ್ ಹೇಳ್ತಾರೆ ಗೊತ್ತಾ ಮಾಹಿತಿ ಯಾಕೆ ಕೊಟ್ಟಿದ್ದಾರೆ ಗೊತ್ತಾ ಪಿ ಆರ್ ಕೆ ಅಮೌಂಟ್ ನಮ್ಮಲ್ಲಿ ಇರ್ತದೆ ನಾವು ಒಂದೇ ನಿಮ್ಗೆ ಒಂದೇ ಸಲ ಕಟ್ಲಿಕ್ಕೆ ಆಗಲ್ಲ ಅಂತ ನಾವು ಅದನ್ನ ತಕ್ ನಿಮ್ಮ ಹತ್ರ ಸ್ವಲ್ಪ ಸ್ವಲ್ಪ ಕಲೆಕ್ಟ್ ಮಾಡಿ ಇಟ್ಕೊಂಡು ಒಂದೇ ಸಲ ಹಾಕ್ತೀವಿ ಅಂತ ಹೇಳ್ತಾರೆ ಹಾ?
ಹಾ. ಹಾ.
ನೀವು ಕಲೆಕ್ಟ್ ಮಾಡಿ ಇಟ್ಕೊಳ್ಳೋದಕ್ಕೂ ನಾವ್ ಏನಕ್ಕೆ ಬಡ್ಡಿ ಕೊಡ್ಬೇಕು
ಬಡ್ಡಿ ಬಡ್ಡಿ
ಅದೇ ನೋಡಿ ಅದಕ್ಕೆ ಅದಕ್ಕೆ ನೋಡಿ ಈಗ ಅದು ಹಾಗೆ ಇತ್ತು ಒಮ್ಮೆ ಒಂದು ಹೋದ ವರ್ಷ ಒಮ್ಮೆ ಹಾಗೆ ಇದೆ. ಅಂದ್ರೆ ಜನರಿಂದಲೇ ಬಂತು ಒಮ್ಮೆ ಈ ವರ್ಷ ವರ್ಷ ರಿನ್ಯೂವಲ್ ಆಗುದು ಬೇಡ ಒಮ್ಮೆಲೆ ತಗೊಳ್ಳಿ ಅಂತೇಳಿ ಅದಕ್ಕೆ ಹಾಗೆ ಆ ರೀತಿ ಮಾಡಿದ್ದಾರೆ ಈಗ ನೋಡಿ ಈಗ ಅದು ಒಂದು ವರ್ಷದ ನೀವು ಇನ್ನೂ ಲೋನ್ ತಗೊಳ್ಳುವಾಗ ಪಿ ಆರ್ ಕೆ ಇದು ಒಂದು ವರ್ಷದ ಪಿ ಆರ್ ಕೆ ಮಾಡಿ ನೀವು ನಾಲ್ಕು ವಾರದಲ್ಲಿ ಅದನ್ನು ತುಂಬಿದ್ರೆ ಅದಕ್ಕೆ ಇಂಟ್ರೆಸ್ಟ್ ಇರುವುದಿಲ್ಲ ಆಯ್ತಾ
ಹ್ಮ್ ಅಲ್ಲ ಸರ್ ಈಗ ನಾವು ವೀಕ್ಲಿ ಕಟ್ತೀವಲ್ಲ ಆ ಪಿ ಆರ್ ಕೆ
ಹಾ.
ಬೇರೆ ಬೇಡ.
ಅದನ್ನ ಎಲ್ಲಿ ಹಾಕ್ತೀರಾ ನೀವು ನಾವು ಕಟ್ಟಿರೋ ಪಿ ಆರ್ ಕೆನ
ಈಗ ಇರಿ ಸರ್ ಒಂದ್ ನಿಮಿಷ ಏ
ಪಿ ಆರ್ ಕೆ ಇರ್ತಲ್ಲ ನಿಮ್ಮ ಸಂಘದಲ್ಲಿ
ನೀವು ಸಂಘದಲ್ಲಿ ಇಟ್ಕೊಳ್ಳೋದಕ್ಕಾದ್ರೆ ನಾವೇನಕ್ಕೆ ಬಡ್ಡಿ ಕೊಡ್ಬೇಕು ನೀವು ಇಟ್ಕೊಳ್ಳೋ ದುಡ್ಡಿಗೆ ನಾವೇನಕ್ಕೆ ಬಡ್ಡಿ
ಇಲ್ಲ
ಅದೇ
ಕೊಡ್ಬೇಕು
ಇಲ್ಲ ಇಲ್ಲ ಒಂದೇ ಒಂದ್ ನಿಮಿಷ ಇರು, ಒಂದ್ ನಿಮಿಷ ಇರು, ಒಂದ್ ನಿಮಿಷ ಇರು.
ಅದೇ ಅದಕ್ಕೆ ಹೇಳಿದ್ದು ನಾನು ಅಲ್ಲ ಸರ್ ಅದಕ್ಕೆ ಅದಕ್ಕೆ ಹೇಳಿದ್ದು ಒಂದೇ ವರ್ಷದಲ್ಲಿ ಇದು ಒಂದೇ ಒಂದೇ ನಾಲ್ಕು ವಾರದಲ್ಲಿ ಕ್ಲೋಸ್ ಮಾಡಿದ್ರೆ ಪಿ ಆರ್ ಕೆ ಬಡ್ಡಿ ಇಲ್ಲ ಆ ಪಿ ಆರ್ ಕೆ ಅಮೌಂಟ್ ಒಂದು ಪೈಸೆಯನ್ನು ನಾವು ಇಟ್ಕೊಳ್ಳಲ್ಲ ಇಲ್ಲಿ ನಮ್ಮ ಸಂಸ್ಥೆಯಲ್ಲಿ ಇಟ್ಕೊಳ್ಳಲ್ಲ ಎಲ್ಲವನ್ನು ಅದು ಎಲ್ಲ ಕಂಪ್ಲೀಟ್
ಈಗ ಬೇರೆ ಬೇಡ ಸರ್
ಓಕೆ ಎಲ್ಲ ನಾವು ಕಟ್ಟಿರೋ ಬಡ್ಡಿ ಎಲ್ಲಿಗೆ ಹಾಕ್ತೀರಾ ನೀವು
ಆ, ಇರ್ಲಿ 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 ಸರ
ಅಲ್ಲ ಅಲ್ಲ ಅದಕ್ಕೆ ನಾಲ್ಕು ವಾರದಲ್ಲಿ
ನಾಲ್ಕು ವಾರ ಬೇಡ ನೀವೀಗ ವರ್ಷ ಇಡೀ ತಗೊಳ್ಳಿ ನಾವು ತಗೊಳ್ಳಿ ತಗೊಳ್ತೀರಾ ಹೌದಾ ಅಲ್ಲ ಸರ್ ನಾ ಹೇಳ್ತೆ ಪಿ ಆರ್ ಕೆ ಅಮೌಂಟ್ ಮೂರ್ ಸಾವಿರ ಇದೆ ಅಂತ ಮಾಡು ಅದಕ್ಕೆ ಐನೂರು ರೂಪಾಯಿ ಬಡ್ಡಿ ತಗೊಳ್ತೀರಾ ನೀವು ಮೂರುವರೆ ಸಾವಿರ ರೂಪಾಯಿ ನೀವು ಅಕೌಂಟ್ ಅಲ್ಲಿ ನಿಮ್ಮ ಅಕೌಂಟ್ ಅಲ್ಲಿ ಇಟ್ಕೊಳ್ತೀರಾ ನೀವು ಅಲ್ಲಿ ಕಟ್ಟುವಾಗ ಮೂರ್ ಸಾವಿರ ಮಾತ್ರ ಕಟ್ತೀರಾ ಐನೂರು ರೂಪಾಯಿ ಏನ್ ಮಾಡ್ತೀರಾ ನಾವು ಕಟ್ಟಿರೋ ಬಡ್ಡಿ
ಅಲ್ವಾ ಯಾಕೆ ಅಂತ ಹ್ಮ್ ಯಾಕೆ ಅಂತ ಹೇಳಿದ್ರೆ
ದುಡ್ಡು ಕಟ್ಟಿರಾ
ಹ.
ನೀವು ವಾರ ವಾರ ಕಟ್ಟುವುದರಿಂದ ಅದಕ್ಕೆ ಬಡ್ಡಿ ಆಗುತ್ತೆ
ಬಾಂಡ್ ಇತ್ತದ
ಅಲ್ಲ ವಾರ ವಾರ ನೀವು ಅದು ತಗೊಂಡೆ ನಿಮ್ಮ ಅಕೌಂಟ್ ಅಲ್ಲಿ ಇಟ್ಕೊಳ್ಳೋದಲ್ಲ ಸರ್ ಅದಕ್ಕೆ ಏನಕ್ಕೆ ಬಡ್ಡಿ ಕೊಡೋ ಅದೇನ್ ಲೋನ್ ಅಲ್ಲ ಅಲ್ಲ
ನಿಮ್ಮ account ಅಲ್ಲ, ನಿಮ್ಮ ನಿಮ್ಮ ಇದರಲ್ಲಿ ಇರುತ್ತೆ ನಿಮ್ಮ ಸಂಘ
ಮತ್ತೆ ಮತ್ತೆ ಹಾಕ್ತಾರೆ ಏ ಬೇರೆ ಬೇಡ ಬೇರೆ ಬೇಡ ಅಣ್ಣ ಇಲ್ಕಣ ನಾವು
ನಮ್ಮ ಇದ್ರಲ್ಲಿ ಇರ್ತದಲ್ಲ ಅದಕ್ಕೆ ನಾವ್ ಏನಕ್ಕೆ ಬಡ್ಡಿ ಕಟ್ಟಬೇಕು
ಅದಕ್ಕೆ ನೋಡಿ ಅದಕ್ಕೆ ನೋಡಿ
ಉಳಿತಾಯ ಕಟ್ಟೋದಕ್ಕೆ ಇಪ್ಪತ್ತು ವರ್ಷದ ಉಳಿತಾಯ ಕಟ್ಟೋದಕ್ಕೆ ಬಡ್ಡಿ ಇಲ್ಲ
ನೋಡಿ
ಬಡ್ಡಿ ಇಲ್ಲ.
ಇವ್ರದ್ದು ಆ?
ಈ- ಅದಕ್ಕೆ ಈ- ಈ- ಈ ರೀತಿ ಮಾಡಿ ನೀವು. ಇನ್ನು ಒಂದೇ ವರ್ಷದ ಪಿ ಆರ್ ಕೆ ಮಾಡಿದ್ವಿ ಇನ್ನು ಎಷ್ಟೇ ಲೋನ್ ಇದ್ರು ಅದನ್ನು ಒಂದೇ ನಾಲ್ಕು ವಾರದಲ್ಲಿ ಕ್ಲೋಸ್ ಮಾಡಿಬಿಡಿ
ನಾನ್ ನೋಡಿ ಸ್ವಾಮಿ ಇಲ್ಲಿ ಜೀವನ ಹಳ್ಳಿ ಜೀವನ ಇದು.
ಅದು ಇರ್ಲಿ ಸರ್ ಒಂದ್ ಲಕ್ಷ ಒಂದೂವರೆ ಲಕ್ಷಕ್ಕೆ ಎಷ್ಟು ಪಿ ಆರ್ ಕೆ ಕಟ್ಟಬೇಕು
ಸಾವಿರಕ್ಕೆ ನಾಲ್ಕು ರೂಪಾಯಿ ಅರವತ್ನಾಲ್ಕು ಪೈಸೆ ಇದೆ ಈಗ ಆಯ್ತಾ ಸಾವಿರಕ್ಕೆ ಒಂದು ವರ್ಷಕ್ಕೆ ಒಬ್ಬರಿಗೆ ನಾಲ್ಕು ನಾಲ್ಕುನೂರ ಅರವತ್ ನಾಲ್ಕು ನಾಲ್ಕು ರೂಪಾಯಿ ಅರವತ್ನಾಲ್ಕು ಪೈಸೆ ಇಬ್ಬರಿಗೆ ಆಗುವಾಗ ಒಂಬತ್ತು ರೂಪಾಯಿ ಇಪ್ಪತ್ತೆಂಟು ಪೈಸೆ ವರ್ಷಕ್ಕೆ ಒಂದು ಸಾವಿರಕ್ಕೆ ಆ, ಒಂಬತ್ತು ರೂಪಾಯಿ ಅದು ಒಂದು ಸಾವಿರಕ್ಕೆ ನೋಡುವಾಗ ಕಮ್ಮಿ ಅಮೌಂಟ್ ಅಂತ ಅನಿಸ್ತದೆ ನಮಗೆಲ್ಲ ಒಂಬತ್ತು ರೂಪಾಯಿ ಇಪ್ಪತ್ತೆಂಟು ಪೈಸೆ ಅದೇ ಸಾವಿರ ಸಾವಿರ ಆಗುವಾಗ ಅದು ಲಕ್ಷ ಆಗುವಾಗ
ಹ್ಮ್. ಹ್ಮ್. ಅದಿರ್ಲಿ ಒಂದೂವರೆ ಲಕ್ಷಕ್ಕೆ ಎಷ್ಟಾಗತ್ತೆ ಅಂತ ಹೇಳಿ ನಂಗೆ ಹ್ಮ್. ಓಕೆ ಒಂದೂವರೆ ಲಕ್ಷಕ್ಕೆ ಎಷ್ಟು?
ಆ, ಇರ್ಲಿ ಇವ್ರು ಹೇಳುದ ಅಕೌಂಟಿಗೆ ಹೋಗಿ ಇಟ್ಟೆ ಇಟ್ಟಿರುತ್ತೆ ಇಲ್ಲ ಒಂದ್ ನಿಮಿಷ ಹೇಳು.
ಪಿ ಆರ್ ಕೆ ಆಗ್ತದೆ. ಇಟ್ಟಿರುತ್ತೆ.
ಅದನ್ನ ಇರ್ಲಿ ಒಂದು ಸಾಲ ನಾವೀಗ ಎರಡೂವರೆ ವರ್ಷದಿಂದ ಸಾಲ ತೆಗೆದು ಹದಿನೆಂಟರಿಂದ ಹತ್ತೊಂಬತ್ತು ಸಾವಿರ ರೂಪಾಯಿ ನಮ್ದು ಹೆಚ್ಚುವರಿ ಹೋಯ್ತು ಡ್ಯೂ ಹೆಂಗ್ ತೋರಿಸ್ತದೆ ಇವ್ರದ ಎಲ್ಲಿ ಹೋಯ್ತಾ ಹಣ ಹಾ.
ಹ್ಮ್ ಹೆಚ್ಚುವರಿ ಹೋಯ್ತಾ? ಹೆಚ್ಚು ಜಾಸ್ತಿ ಹೋಯ್ತಾ?
ನೂರ ತೊಂಬತ್ತೈದು ರೂಪಾಯಿ ಹೆಚ್ಚುವರಿ ಹೋಯ್ತು ನಂದು
ನಾನು ಆಗಳ ಅದನ್ನೇ ಹೇಳೋದು ಐವತ್ತೈದು ಸಾವಿರ ಕೊಟ್ಟಿದ್ದೆ ನಲವತ್ತೈದು ಸಾವಿರ ಕೊಟ್ಟು ಇಪ್ಪತ್ತು ಆರು ಎಪ್ಪತ್ಮೂರು ರೂಪಾಯಿ ಡಿ ಓದಿ ಯಾಕೆ ಬತ್ತಂದ್ರೆ ನಾನು ಅದನ್ನೇ ಕೇಳಿದ್ದೆ ಅವಾಗ.
ಅಲ್ಲ ನಂದು ಮುನ್ನೂರ ಐವತ್ತು ರೂಪಾಯಿ ಡ್ಯೂ ಅಂದೇಳಿ ಬಂತಲ್ಲ ಯಾಕೆ ಬಂತಲ್ಲ ಡ್ಯೂ ಹತ್ತು ವಾರ
ಸರ್ ನಿಮ್ಮ ನಿಮ್ಮ ಹೆಸರೆಂತ
ವಿಘ್ನೇಶ್.
ಕಟ್ಟದೇ ಇದ್ರೆ ಡ್ಯೂ ಬರೋ ಚಾನ್ಸ್ ಇಲ್ಲ ಅಲ್ಲಿ.
ನೋಡಿ ಇಲ್ಲ ಅರವತ್ತಾರು ರೂಪಾಯಿ ಬಡ್ಡಿ ಡ್ಯೂ ಅಂತ ಬಂದೆ.